ರಾಯಬಾಗ್ ತಾಲೂಕಿನ ಹಾರೂಗೇರಿ ಪಟ್ಟಣದ ಪ್ರತಿಷ್ಠಿತ ಸಹಕಾರಿ ಬ್ಯಾಂಕ್ಗಳಲ್ಲಿ ಒಂದಾದ ಜನತಾ ಸಹಕಾರಿ ಬ್ಯಾಂಕ್ನ ಅಧ್ಯಕ್ಷ ರಾಜಶೇಖರ್ ಪಾಟೀಲ್ ಬರುವ ಡಿಸೆಂಬರ್ 21ರಂದು ಜರುಗುವ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ಕುರಿತು ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದರು. ನಮ್ಮ ತಂದೆ ಹಾಗೂ ಅವರೊಂದಿಗೆ ಹಲವರು ಹಾರೂಗೇರಿ ಹಾಗೂ ಸುತ್ತಮುತ್ತಲಿನ ಜನರು ಆರ್ಥಿಕ ಸಮಸ್ಯೆಯನ್ನ ಎದುರಿಸಬಾರದು ಅನ್ನೋ ಹಿತದೃಷ್ಟಿಯಿಂದ ಈ ಬ್ಯಾಂಕನ್ನ ಹುಟ್ಟುಹಾಕಿ ಹತ್ತು ಹಲವು ಸೇವೆಗಳನ್ನು ನೀಡುವ ಮೂಲಕ ಯಶಸ್ವಿಯಾಗಿ ನಡೆಸಿಕೊಂಡು ಬಂದರು. 1980ರ ನಂತರ ಬಿ.ಆರ್. ಪಾಟೀಲರು ನಡೆಸಿಕೊಂಡು ಬಂದು ನಂತರ 1990ರಿಂದ ಇಲ್ಲಿಯವರೆಗೆ ಜವಾಬ್ದಾರಿಯುತವಾಗಿ ಉಗಾರ್ ಖುರ್ದ್ನ ಹಾಗೂ ರಾಯಬಾಗ್ ಶಾಖೆ ಪ್ರಾರಂಭಿಸಿ ಸ್ವಂತ ನಿವೇಶನ ಕಟ್ಟಡ ಮಾಡುವ ಮೂಲಕ ಅಥಣಿಯಲ್ಲಿ ಹೊಸ ಶಾಖೆ ಪ್ರಾರಂಭಿಸಿದ್ದೇವೆ. ಅದಕ್ಕೆ ನಿವೇಶನ ಕಟ್ಟಡ ಗುರಿ ಇಟ್ಟುಕೊಂಡು 3100ಕ್ಕೂ ಅಧಿಕ ಸದಸ್ಯರನ್ನ ಹೊಂದಿ 200 ಕೋಟಿ ಚಲಾವಣೆಯೊಂದಿಗೆ 1.25 ಕೋಟಿ ಲಾಭ ಪಡೆದು ಪ್ರಾರಂಭದಿಂದಲೂ ಇಲ್ಲಿಯವರೆಗೂ ಆಡಳಿತ ಮಂಡಳಿಯಿಂದ ಗ್ರಾಹಕರಿಗೆ ಯಾವುದೇ ರೀತಿಯ ತೊಂದರೆ ನೀಡದೆ 1995ರಲ್ಲಿ ಸಚಿವ ಎಚ್.ಕೆ. ಪಾಟೀಲರ ಸಹಾಯದಿಂದ ರಿಸರ್ವ್ ಬ್ಯಾಂಕ್ನ ಅನುಮತಿ ಪಡೆದು ಬ್ಯಾಂಕ್ ನಮ್ಮದಾಗಿದೆ. 8 ವರ್ಷಗಳ ಅವಧಿಗಾಗಿ ಈ ವರ್ಷ ಚುನಾವಣೆ ಜರುಗಿದ್ದು, ನವೆಂಬರ್ 30ರಂದು ನಾಮಪತ್ರ ಸಲ್ಲಿಕೆಯಾಗಿ ಡಿಸೆಂಬರ್ 6ರಂದು ಕೊನೆಯ ದಿನಾಂಕ ಮುಗಿದು 7ರಂದು ನಾಮಪತ್ರ ಪರಿಶೀಲನೆ ನಡೆದು 8ರಂದು ಆಡಳಿತ ಮಂಡಳಿ ಎಲ್ಲ 13 ನಿರ್ದೇಶಕರ ಅವಿರೋಧ ಆಯ್ಕೆ ಮಾಡಲಾಗಿದೆ ಎಂದರು.
ಅದರಲ್ಲಿ ಹಿರಿಯ ಸಹೋದರ ವೈದ್ಯಕೀಯ ವ್ಯಾಸಂಗ ಮಾಡ್ತಿದ್ದ. ಎರಡನೇದಾಗಿ ವಿಶ್ವನಾಥ್ ಪಾಟೀಲ್ ವೈದ್ಯಕೀಯ ಇಂಜಿನಿಯರಿಂಗ್ ಕೆಲಸ ಮಾಡ್ತಿದ್ರು. ಈ ಎಲ್ಲ ಹಿರಿಯರು ಕೂಡಿ, ಈ ಸಂಘದ ನಿರ್ದೇಶಕರು ಕೂಡಿ ನನ್ನನ್ನು 1990ರಲ್ಲಿ ಅಧ್ಯಕ್ಷನಾಗಿ ಅಂತ ಅಲ್ಲ, ನನ್ನನ್ನು ಜವಾಬ್ದಾರಿಯುತವಾಗಿ ಕೆಲಸ ಮಾಡಲಿಕ್ಕೆ ಏನು ಹಚ್ಚಿದ್ರು, ಅವತ್ತಿನ ಹಿಡಿದ ಇವತ್ತಿನ ತನಕ ಸಾಧಾರಣ ಸುಮಾರು 34 ವರ್ಷಗಳ ಕಾಲ ಈ ಸಂಸ್ಥೆಯನ್ನು ಅತಿ ಹತ್ತಿರದಿಂದ ನೋಡ್ಕೊಂಡು ಬಂದು ಇವತ್ತಿನ ದಿವಸ ನಾನು ಅಧಿಕಾರ ಅಥವಾ ಈ ಜವಾಬ್ದಾರಿ ವಹಿಸಿಕೊಂಡ ನಂತರ ಹಾರೂಗೇರಿಯಲ್ಲಿ ಸುಸಜ್ಜಿತವಾದ ನಿವೇಶನ ಕಟ್ಟಡ, ಇದರ ಜೊತೆಗೆ ಉಗಾರ್ ಶಾಖೆ ನಿವೇಶನ ಕಟ್ಟಡ, ಅದರ ಜೊತೆಗೆ ರಾಯಬಾಗ್ ನಿವೇಶನ ಕಟ್ಟಡ, ಇದರ ಜೊತೆಗೆ ಅಥಣಿಯಲ್ಲಿ ಈಗಾಗಲೇ ಶಾಖೆ ಪ್ರಾರಂಭದಲ್ಲಿದ್ದು ಅದನ್ನು ಕೂಡ ಮುಂದಿನ ದಿವಸ ಎಲ್ಲ ನಿರ್ದೇಶಕರು ಕೂಡಿ, ವೈಸ್ ಚೇರ್ಮನ್ ಕೂಡಿ, ಆಡಳಿತ ಮಂಡಳಿ ಆ ನಿವೇಶನ ಜೊತೆ ಕಟ್ಟಡ ಪ್ರಾರಂಭಿಸುವ ಯೋಜನೆಗಳು ಮ್ಯಾನೇಜರ್ ಆಗಿ ಸಿಬ್ಬಂದಿಯವರು ಕೂಡ ಹಾಕಿಕೊಳ್ಬೇಕನ್ನುವಂಥ ಅವರಿಗೂ ಕೂಡ ಇವತ್ತಿನ ದಿವಸ ಹೇಳ್ತಾ, ಇನ್ನೊಂದು ಶಾಖೆಯನ್ನು, ಅಂದರೆ ಒಟ್ಟು ಜನತಾ ಬ್ಯಾಂಕಿನಲ್ಲಿ ಈಗಾಗಲೇ 4, ಒಂದು ಹೆಡ್ ಆಫೀಸು ಉಗಾರು, ಅಥಣಿ, ರಾಯಬಾಗದಲ್ಲಿ ಹೊಂದಿ ಇನ್ನೊಂದು ಶಾಖೆ ಎಲ್ಲಾದರೂ ತೆಗೆದು 5 ಶಾಖೆಗಳು ಸ್ವಂತ ಕಟ್ಟಡ ವ್ಯವಸ್ಥಿತವಾಗಿ ಕಾರ್ಯನಿರ್ವಹಿಸಬೇಕು ಅನ್ನುವಂಥ ಹಂಬಲ, ಆಸೆ ಎಲ್ಲ ನಿರ್ದೇಶಕ ಮಂಡಳಿ ಕೂಡ ಹಾಕಿಕೊಂಡಿದ್ದೇವೆ. ಇವತ್ತಿನ ದಿವಸ ನಮ್ಮ ಸಂಸ್ಥೆಗೆ ಸುಮಾರು 3000 ಸದಸ್ಯರಿದ್ದು, 3100 ಚಿಲ್ಲರೆ ಸದಸ್ಯರಿದ್ದು, 2700 ಲಿಂಗಾಯತ ಸಮಾಜದ ಸದಸ್ಯರಿದ್ದು, 370 ಜೈನ ಸಮಾಜ ಸದಸ್ಯರಿದ್ದು, ಉಳಿದ 270 ಸದಸ್ಯರು ಅಂದರೆ SC, ST, Muslim, ಆಮೇಲೆ ಹಾಲು ಮತ ಸಮಾಜದವರು ಒಟ್ಟು ಸೇರಿ 270ರ ತನಕ ಸದಸ್ಯರಿದ್ದು, ಒಟ್ಟು 3100 ಚಿಲ್ಲರು ಸದಸ್ಯರನ್ನು ಒಳಗೊಂಡು ದುಡಿಯುವ ಬಂಡವಾಳ 200 ಕೋಟಿಗಳು ಮಿಕ್ಕಿ 1 ಕೋಟಿ 15 ಲಕ್ಷ ನಿವ್ವಳ ಲಾಭ ಹೊಂದಿ ಅಡಿಟ್ ವರ್ಗೀಕರಣದಲ್ಲಿ ಅ ವರ್ಗವನ್ನು ಹೊಂದಿ ಸುದೀರ್ಘವಾಗಿ ಇಲ್ಲಿಯವರೆಗೆ ಅಂದರೆ 1977ರಿಂದ 2024ರವರೆಗೆ ಅಂದರೆ ಸುಮಾರು 46 ವರ್ಷಗಳ ಕಾಲ ಯಾವುದೇ ಒಬ್ಬ ನಿರ್ದೇಶಕ ಮಂಡಳಿಯಿಂದ ಇರಲಿ ಅಥವಾ ಜನರಲ್ ಮ್ಯಾನೇಜರಿಂದ ಇರಲಿ ಅಥವಾ ಶಾಖಾ ವ್ಯವಸ್ಥಾಪಕರಿಂದ ಇರಲಿ, ಹಿರಿಯ ಸಹಾಯಕರಿಂದ ಇರಲಿ, ಕಿರಿಯ ಸಹಾಯಕರಿಂದ ಇರಲಿ, ಯಾವುದೇ ಒಬ್ಬ ಗ್ರಾಹಕರಿಗೆ, ಠೇವುದಾರರಿಗೆ, ಸದಸ್ಯರಿಗೆ ಯಾವುದೇ ಒಂದು ಮನಸ್ಸಿಗೆ ನೋವಾಗಲ್ಲಂತ ನಡೆದು ಬಂದದ್ದು ಯಾವುದೇ ಒಂದು ಸಂಸ್ಥೆ ಇದ್ದರೆ ಅದು ಜನತಾ ಸಹಕಾರಿ ಬ್ಯಾಂಕ್ ಅಂತ ಇವತ್ತಿನ ಧೈರ್ಯವಾಗಿ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ಸುದೀರ್ಘವಾಗಿ ಕಳೆದ ಡಿಸೆಂಬರ್ 30ರಿಂದ ನಾಮಪತ್ರ ಸಲ್ಲಿಸಿಕೆ ಪ್ರಾರಂಭವಾಗಿ ದಿನಾಂಕ 6ರಂದು ಕೊನೆಯದಾಗಿ, 7ರಂದು ಸ್ಕ್ರೂಟಿನಿಯಾಗಿ, 8ರಂದು ಇವತ್ತಿನ ದಿವಸ ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂಥ ಯಾವುದಾದ್ರೂ ಸಂಸ್ಥೆ ಇದ್ದರೆ ಅದು ನಮ್ಮ ಸಂಸ್ಥೆ, ಜನರ ಸಂಸ್ಥೆ, ಜನತಾ ಬ್ಯಾಂಕ್ ಸಂಸ್ಥೆಯಿಂದ ಹೆಮ್ಮೆಯಿಂದ ಹೇಳಲಿಕ್ಕೆ.
ಬರುವ ಡಿಸೆಂಬರ್ 21ರಂದು ಅಧ್ಯಕ್ಷ ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ಜರುಗಲಿದ್ದು, 34 ವರ್ಷ ಅಧ್ಯಕ್ಷ ಆಗಿ ಗ್ರಾಹಕರನ್ನ ಏಳಿಗೆ ಜೊತೆಗೆ ಬ್ಯಾಂಕ್ ಅಭಿವೃದ್ಧಿಗೆ ಶ್ರಮಿಸಿದ್ದು, ಮುಂದೆ ಕೂಡ ಉತ್ತಮ ಆಡಳಿತ ನೀಡುವ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಜರುಗಲಿದೆ. ಇದಕ್ಕೆ ನಾನು ಕೂಡ ಬೆನ್ನೆಲುಬಾಗಿ ನಿಲ್ತೇನೆ ಎಂದು ತಿಳಿಸಿದ್ರು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. ಸಂಜೀವ್ ಬ್ಯಾಕುಡೆ, KNN Kannada, Raibag.